ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಪಾಂಡವಪುರ ತಾಲೂಕಿನ ಕ್ಯಾತನಹಳ್ಳಿ ಗ್ರಾಮದ ಪೊಲೀಸ್ ಠಾಣೆ ಮೇಲ್ದರ್ಜೆಗೇರಿಸುವ ಆದೇಶವನ್ನು ಮಾಜಿ ಸಚಿವ ಸಿ ಎಸ್ ಪುಟ್ಟರಾಜು ಖಂಡಿಸಿದ್ದು, ಹಲವು ವರ್ಷಗಳ ಪ್ರಯತ್ನದ ಫಲದಿಂದ ಸದರಿ ಆದೇಶ ದೊರೆತಿದೆ ಹೊರತು ಕ್ಷೇತ್ರದ ಶಾಸಕರು ಯಾವುದೇ ರಾಜಕಾರಣ ಮಾಡಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎ ಎಲ್ ಕೆಂಪುಗೌಡ ಸ್ಪಷ್ಟನೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ಯಾತನಹಳ್ಳಿ ಪೊಲೀಸ್ ಠಾಣೆ ಮೇಲ್ದರ್ಜೆಗೇರಿಸುವ ಸಂಬಂಧ ಎರಡು ಸಾವಿರದ ಹದಿನೇಳು ರಲ್ಲೇ ಶಾಸಕ ಪುಟ್ಟಣ್ಣಯ್ಯ ಅವರು ಮನವಿ ಸಲ್ಲಿಸಿದ್ದು, ಹಂತ ಹಂತವಾಗಿ ನಡೆಸಿದ ಪ್ರಯತ್ನಗಳ ಫಲವಾಗಿ ಈಗ ಅನುಮೋದನೆ ದೊರೆತಿದೆ ಎಂದರು. ಸದರಿ ಅನುಮೋದನೆ ಪಡೆಯಲು ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದ ಮೇರೆಗೆ ಪರಿಶೀಲನೆ ಮಾಡಲಾಗಿದ್ದು, ಕೇಂದ್ರ ಸಚಿವರ ಶಿಫಾರಸ್ಸಿನ ಮೇರೆಗೆ ಕ್ಯಾತನಹಳ್ಳಿ ಪೊಲೀಸ್ ಠಾಣೆ ಮೇಲ್ದರ್ಜೆಗೇರಿಸುವ ಆದೇಶವನ್ನು ಚಿನಕುರಳಿ ಪೊಲೀಸ್ ಠಾಣೆ ಮೇಲ್ದರ್ಜೆಗೇರಿಸುವಂತೆ ತಿರುಚಲಾಗಿದ್ದು, ಸರ್ಕಾರ ಮಟ್ಟದಲ್ಲಿ ಆಗಿರುವ ಲೋಪವಾಗಿದೆ. ಅದನ್ನು ಸರಿಪಡಿಸಿ ಮರು ಆದೇಶ ನೀಡಿದ್ದಾರೆ ಎಂದು ಸಮಜಾಯಿಷಿ ನೀಡಿದರು. ಗೋಷ್ಠಿಯಲ್ಲಿ ಹಿರಿಯ ರೈತ ಸಂಘದ ಮುಖಂಡ ಕೆಟಿಗೋವಿಂದೇಗೌಡ, ವಿಜಯ್ಕುಮಾರ್, ಮಂಜುನಾಥ್, ಶಂಕರ್, ಆನಂದ್, ರಘು ಇದ್ದರು.
ಇವರೇ ಮಂತ್ರಿ ಆದರು, ಎಮ್ ಎಲ್ ಎ ಆಗಿ ಆ ಐದು ವರ್ಷ ಹದಿನೇಳರಿಂದ ಇಪ್ಪತ್ತ ಮೂರವರೆಗೂ ಅವರೇನು ಮಾಡಲಿಲ್ಲ, ಅವತ್ತೇನು ಪ್ರೊಸೀಡಿಂಗ್ಸ್ ನಡೀಲಿಲ್ಲ. ಅದಾದ್ಮೇಲೆ ಈಗಿನ ನಮ್ಮ ಶಾಸಕರು ಮೊದಲು ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕರಲ್ಲಿ ಒಂದು ಪತ್ರನ ಗೃಹ ಮಂತ್ರಿ ಬರೀತಾರೆ, ನಮ್ಮ ಕ್ಯಾತನಹಳ್ಳಿ ಉಪಠಾಣೆಯನ್ನ ಮೇಲ್ದರ್ಜೆಗೇರಿಸಿ ಅಂತ. ಆ ಬರ್ದಾದ್ಮೇಲೆ ಅಲ್ಲಿಂದ ಡಿ ಜಿ ಕಚೇರಿಯಿಂದ ನಮ್ಮ ಮಂಡ್ಯ ಎಸ್ ಪಿ ಕಚೇರಿಗೆ ಬರುತ್ತೆ. ಇವರು ಉನ್ನತೀಕರಿಸಿ ಅಂತ ಬರೆದಿದ್ದಾರೆ. ಉನ್ನತೀಕರಿಸ್ಬೇಕಾದ್ರೆ ಏನ್ ಸೌಲಭ್ಯಗಳಿರ್ಬೇಕು, ಆ ಸೌಲಭ್ಯಗಳೆಲ್ಲನೂ ಹೊಂದಿದದ ಅಂತ ಕೇಳಿ ಒಂದು ಪತ್ರನ ಬರೀತಾರೆ. ಇಲ್ಲಿಂದ ನಮ್ಮ ಶ್ರೀರಂಗಪಟ್ಟಣ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಂದು ಪತ್ರ ಬರೀತಾರೆ, ಅದು ಅದನ್ನು ವರದಿನ ಕೊಡಿ ಅಂತ. ಅವರು ವರದಿನ ಕೊಡ್ತಾರೆ. ವರದಿ ಕೊಟ್ಟಾದ್ಮೇಲೆ ಈ ಮಧ್ಯದಲ್ಲಿ ಇದು ಅವ್ರಿಗೆ ಗೊತ್ತಾದ ಮೇಲೆ, ನಮ್ಮ ಮಾಜಿ ಶಾಸಕರಿಗೆ ಗೊತ್ತಾದ ಮೇಲೆ ಮಾನ್ಯ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಿಂದ ಒಂದು ಲೆಟರ್ನ ಎಂಟು ನಾಲ್ಕು ಇಪ್ಪತ್ತೈದಕ್ಕೆ ಕಳಿಸ್ತಾರೆ. ಎಂಟು ಐದು ಕೊಟ್ಟದ್ದು ಇವ್ರಿಗೆ ಹದಿನಾರು ಐದು ಇಪ್ಪತ್ತೈದರಲ್ಲಿ ಒಂದು ಆರ್ಡರ್ ಮಾಡ್ಬಿಡ್ತಾರೆ. ಏನಂತ, ಚಿನಕುರಳಿ ಪೊಲೀಸ್ ಸ್ಟೇಷನ್ನ ಉನ್ನತೀಕರಿಸಿ ಅಂತ. ಬೇರೆ ಯಾವ ಲೆಟ್ರು ಇಲ್ಲ, ಇದೊಂದು ಲೆಟ್ರಿಗೋಸ್ಕರ ಅದು ಬರ್ದಿದ್ದಾರೆ. ಒಬ್ರು ಒಬ್ಬರ ಕಾರ್ಯದರ್ಶಿ ಧನಂಜಯ ಅನ್ನೋದು ಅವ್ರದ್ದು ಇದೆ, ಎಂ ಧನಂಜಯ ಅಂತ. ಅವರು ಇಲ್ಲಿಗೆ ಮಂಜೂರು ಮಾಡಲಾಗಿದೆ ಅಂತ. ಆಗ ನಮ್ಮ ಶಾಸಕರು ಪುನಃ ಹೋಗಿ ಯಾರು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಚೆಲುವರಾಯ ಸ್ವಾಮಿ ಅವ್ರ ಹತ್ರ ಒಂದು ಲೆಟರ್ ಹಾಕಿಸ್ತಾರೆ.
ಲೆಟರ್ ಹಾಕ್ಸಿದ್ಮೇಲೆ ಅವರು ಅದನ್ನ ಕ್ಯಾನ್ಸಲ್ ಮಾಡಿ, ಏನ್ ಆರ್ಡರ್ ಮಾಡಿದ್ರು ಅದನ್ನ ಕ್ಯಾನ್ಸಲ್ ಮಾಡಿ ಆ ಕ್ಯಾತನಹಳ್ಳಿ ಉಪಠಾಣೆನೆ ಉನ್ನತೀಕರಿಸಿ ಅಂದ್ಬಿಟ್ಟು ಪುನಃ ಅದನ್ನ ತಾತ್ಕಾ ಅದನ್ನ ತಡೆ ಹಿಡಿದು, ಏನ್ ಆದೇಶ ಮಾಡ್ಬಿಟ್ಟಿದ್ರು ಅದನ್ನ ತಡೆ ಹಿಡಿದು ಇದನ್ನ ಉನ್ನತೀಕರಿಸಿ ಅಂತ ಕೊಟ್ಟು ಒಂದು ಆರ್ಡರ್ ಮಾಡಿದ್ದಾರೆ. ಅದನ್ನ ಹಿಡ್ಕೊಂಡು ಇವರು ಈ ರೀತಿ ಹೇಳ್ತಾ ಇದ್ದಾರೆ. ಯಾತಕ್ಕೆ ಅಂದ್ರೆ ನಾವು ಕ್ಯಾತನಹಳ್ಳಿ ಉಪಠಾಣೆಯಲ್ಲಿ ಕ್ಯಾತನಹಳ್ಳಿ ಪಂಚಾಯಿತಿ, ಕಟ್ಟೇರಿ ಪಂಚ ಇದು ಅರಳುಕುಪ್ಪೆ ಪಂಚಾಯಿತಿ, ಅರವು ಪಂಚಾಯಿತಿ, ಕೆ ಬೆಟ್ಟಳ್ಳಿ ಪಂಚಾಯಿತಿ ಹದಿನಾರು ಗ್ರಾಮಗಳು, ಹದಿನೆಂಟು ಗ್ರಾಮಗಳು ಶ್ರೀರಂಗಪಟ್ಟಣ ಗ್ರಾಮಾಂತರಕ್ಕೆ ಹೋಯ್ತೀವಿ. ಅದೇ ರೀತಿ ಬನ್ನಂಗಾಡಿ, ಆಮೇಲೆ ಡಿಂಕಾ ಪಂಚಾಯಿತಿ, ಕಟ್ಟೇರಿ ಪಂಚಾಯಿತಿ, ವನಗಾನಹಳ್ಳಿಯ ಒಂದು ಎರಡು ಗ್ರಾಮಗಳು ಸೇರಿ ಹದಿನಾರು ಗ್ರಾಮಗಳು ಕೆ ಆರ್ ಎಸ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತವೆ. ಈಗ ಉನ್ನತೀಕರಿಸಿರೋ ಕ್ಯಾತನಹಳ್ಳಿ ಆದ್ರೆ ಎರಡರಿಂದ ಐದು ಕಿಲೋಮೀಟರ್ ವ್ಯಾಪ್ತಿಲೇ ಈ ಊರುಗಳೆಲ್ಲ ಇವೆ, ತುಂಬಾ ಅನುಕೂಲ ಆಗುತ್ತೆ. ಆದ್ರೆ ಇವರು ರಾಜಕೀಯ ಉದ್ದೇಶ ಇಟ್ಕೊಂಡು ಮಾಡಿಸೋರು. ಅವಾಗ ಈಗ ಪುಟ್ಟಣ್ಣಯ್ಯರು ಹದಿನೇಳರಲ್ಲಿ ಒಂದು ಪತ್ರ ಬರ್ದಿದ್ರು, ನಾವು ಈ ರೀತಿ ಕೊಟ್ಟಿದ್ದೀವಿ, ನಮ್ಗೆ ಸ್ಯಾಂಕ್ಷನ್ ಮಾಡಿ ಅಂತ. ಅವರು ಅದು ಕ್ಲೋಸ್ ಆದ್ಮೇಲೆ ಹಂಗೆ ಇತ್ತು. ಅದನ್ನ ಈ ಐದು ವರ್ಷದಲ್ಲಿ ಮಾಡಿಸಿ ಅದನ್ನೇ ಉನ್ನತೀಕರಿಸ್ಬೋದಾಗಿತ್ತಲ್ವೇ, ಅದ ಮಾಡ್ಲಿಲ್ಲ. ಈಗ ಆರರಾದ್ಮೇಲೆ ಅದು ಮಾಡಿಸಿ ಅದು ಕ್ಯಾನ್ಸಲ್ ಆಗಿದೆ ಬಿಡಿ. ಆ ರೀತಿ ಈ ಹೇಳಿಕೆಯನ್ನ ಕೊಡಬಾರ್ದು.
ಅಲ್ಲ, ಎರಡೆರಡು ಆದೇಶ ಏನಕ್ಕೆ ಕೊಟ್ರು ಸರ್? ಸರ್ಕಾರಕ್ಕೆ ಇದು ಗಮನದಲ್ಲಿರಲ್ವಾ ಸರ್ ಇವರು?
ಸರ್ಕಾರ ದೇಶ ಕೊಟ್ಟರು ಗೊತ್ತಿಲ್ಲ. ಇಲ್ಲಿ ಒಬ್ರು ಎಂ ಧನಂಜಯ ಅಂದ್ಬಿಟ್ಟು ಅಪರ ಕಾರ್ಯದರ್ಶಿ, ಇವ್ರೊಬ್ಬರದೇ ಇದಿರೋದು.
ಹೌದು.
ಆಮೇಲೆ ಇಲ್ಲಿ ಅಂಡರ್ಲೈನ್ ಮಾಡಿದ್ದಾರೆ ಗೃಹ ಮಂತ್ರಿ, ಈ ರೀತಿ ಆಗೈತೆ, ಅದನ್ನ ಕ್ಯಾನ್ಸಲ್ ಮಾಡಿ ಇವ್ರಿಗೆ ಆದೇಶನ ಮುಂದುವರಿಸ್ಬೇಕು ಅಂತ
ಅದೇ ಈ ಈ ಆದೇಶ ಆದ್ಮೇಲೆ ಇವ್ರು
ಕೆಂಪುಗೌಡ್ರೆ, ಈಗ
ಹೇಳಿ ಬರ್ದಿದ್ದಾರೆ.
ಕೊಟ್ಟಿರೋದು
ಅದನ್ನ ಕ್ಯಾನ್ಸಲ್ ಮಾಡಿ ಇದನ್ನ.
ಅಲ್ಲ, ಈಗ ಅವರಲ್ಲಿ ಸ್ಟ್ರೈಕ್ ಮಾಡ್ತಾರೆ.
ಆಮೇಲೆ ನಾನು ಹೇಳದ್ನಲ್ಲ, ಈಗ ಕ್ಯಾತ್ನಳ್ಳಿನೇ ಸೂಕ್ತವಾದ ಸ್ಥಳ. ಈಗ ನಮ್ಗೆ ಚಿನಕುರಳಿಗೆ ಹದಿನೈದು ಕಿಲೋಮೀಟರ್. ಈಗ ಅರವು ಕ್ಯಾತನಹಳ್ಳಿ ಪಂಚಾಯತಿ ಬಿಟ್ರೆ ಅರವು ಚಿನಕುರಳಿ ಪಂಚಾಯತಿ, ಅರಳುಕುಪ್ಪೆ ನಿಂತಿತ್ತು ಅನ್ನೋಣ.
ಸರ್. ನೀವ್ ಹಿಂಗ್ ಹೇಳ್ತೀರಾ?
ಈಗ ದರ್ಶನ್ ಅವರು ಕೊಟ್ಟಿದ್ದಾರೆ, ಇದೆಲ್ಲ ಪ್ರೊಸೀಡಿಂಗ್ಸ್ ನಡೆದಿದೆ. ಅದ್ರದ್ದೇನು ಪ್ರೊಸೀಡಿಂಗ್ ಪ್ರೊಸೀಡಿಂಗ್ಸ್ ನಡೀತಾನೆ ಅದು ಸ್ಯಾಂಕ್ಷನ್ ಮಾಡಿದ್ದಾರೆ ಏಕಾಏಕಿ.
ಏಕಾಏಕಿ ಕೇಂದ್ರ ಮಂತ್ರಿ ಹೇಳಿದ್ರು.